ಆಮೇಲೆ ಕರ್ಗಿ ತಕ ಈ ಒಂದೆರಡು ಬಟನ್ ಸ್ವಲ್ಪ ಹಾಕು.
ಏ, ಓದ ಹೋಗು, ಆಗಲ್ಲ ಕಣ.
ಏ, ನೀನ್ ಯಾವಾಗ ದೇವ್ರಂಗ ಆಡ್ತಿದ್ಯಲ್ಲ ಮೇ, ವಾಷಿಂಗ್ ಮಿಷಿನ್ ತಾನೇ ಒಗೆದು, ತಕ ಹಾಕು.
ಹ್ಞೂ ಕಮ್ಮಿ, ವಾಷಿಂಗ್ ಮಿಷಿನ್ ಒಗೆದು. ಕೇಟ್ ಗಿಡೋರ ನಿನ್ ಗಂಡ ರೆಡಿ ಮಾಡಿಸ್ಕೊಟ್ಟನ.
ಆಯ್ತು ಬಿಡಮೆ, ನನ್ ಗಂಡನ್ ಕೇಳ್ಬಿಟ್ಟು ನಾಳೆಗೆ ವಾಷಿಂಗ್ ಮಿಷಿನ್ ತರ್ಸ್ತೀನಿ. ಫುಲ್ ಕೇಸೆ ಕೊಟ್ಬಿಡ್ತಾನ.
ಹ್ಞೂ, ತತ್ತನ ಫುಲ್ ಕೇಸ್ ಕೊಟ್ಟು. ಫಸ್ಟ್ ಅವ್ರದಾಗಿರೋ ಚಡ್ಡಿ ಬಲ್ಲಸಿಗಳು ನಿನ್ ಗಂಡಂಗ.
ಅದ್ ಸರಿ, ನನ್ ಗಂಡ ಅರ್ಧೋಗಿರೋ ಚಡ್ಡಿ ಹಾಕಿರೋದ್ ನಿಂಗೆ ಹೆಂಗ್ ಗೊತ್ತು ಬೋಸುಡಿ?
ఇద్దరు సంబంధం ఏంటి?
అక్రమ సంబంధం అండి.
అక్రమ సంబంధం.
ಇದು ಆಕ್ಚುಲಿ ಚೆನ್ನಾಗಿ.
ಏ, ಚಡ್ಡಿ ವಿಷಯ ಬಿಟ್ಟಾಕು. ನಿಂಗೆ ವಾಷಿಂಗ್ ಮಿಷಿನ್ ಬೇಕಾ ಬ್ಯಾಡ್ವಾ?
ಬೇಕು.
ಬಾ ಮತ್ತೆ ತಗೊಟ.
ಎಲ್ ತಕೊಟ್ಟೆ?
ಏ, ನಮ್ಮ ಹ್ಯಾಂಡ್ ಪೋಸ್ಟ್ ಅಲ್ಲಿರೋ ಸದಾ ಎಂಟರ್ಪ್ರೈಸಸ್ ನಲ್ಲಿ ಇಲ್ಲಿ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯ ಹಬ್ಬದ ಪ್ರಯುಕ್ತ ಸಕ್ಕತ್ತಾಗಿರೋ ಆಫರ್ಸ್ ನ ಕೊಡ್ತಿದ್ದಾರೆ. ಇಲ್ಲಿ ನಿಮ್ಮ ಮನೆಗೆ ಬೇಕಾಗಿರುವಂತಹ TV, fridge, washing machine, mixie, cooker, ಅಷ್ಟೇ ಅಲ್ಲದೆ ಫರ್ನಿಚರ್ಸ್ ಎಲ್ಲ ಸಿಗುತ್ತವೆ. ಇಲ್ಲಿ 5,000ಕ್ಕಿಂತ ಮೇಲ್ಪಟ್ಟು ಖರೀದಿಸಿದ ಗ್ರಾಹಕರಿಗೆ ವಿಶೇಷ ಉಡುಗೊರೆಯನ್ನ ಕೊಡ್ತಾ ಇದ್ದಾರೆ. ಮಹಿಳೆಯರಿಗೆ ಒಂದು ಡಿನ್ನರ್ ಸೆಟ್, ಗಂಡಸರಿಗೆ ಬೈಕ್ಲಿ ಓಡಾಡುವಾಗ ಸುರಕ್ಷಿತವಾಗಿರಲು ಒಂದು ಬ್ರಾಂಡೆಡ್ ಹೆಲ್ಮೆಟ್ ಕೊಡ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಕಾಲ್ ಮಾಡಿ. Address Mysuru road, HD Kote taluk, hand post, Sada enterprises.
कौन है वो, कौन है वो, कहाँ से वो आया, चारों दिशाओं में।
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ.
ಇಲ್ಲೋಣಕ ಇಲ್ಲಿ ಅಮ್ಯಾವ್ ಇಲ್ಲೋಣಿಲಿ. ಆ ಅದ್ಯಾವ ಮುಂಡಾಟಿ ಕೋಳಿಗಳ ಕೆರೆದು ಕೆರೆದು ಹುಚ್ಚು ಮಡ್ಗವ ಇಲ್ಲಿ. ಬೋದ್ರ ಬೋದಳ ಅಂಕ ಅಂತಿದಾರಿ. ಆ ಅಡ್ಕೆ ನನ್ ಸೌದಿರ ಸಂಜೆ ಗಂಟೆ ಇಲ್ಲೇ ತಿಂತವ, ಇಲ್ಲೇ ಮೇಯ್ತವ, ಕೊನೆಗೆ ಇಲ್ಲೇ ಉಚ್ಬಿಟ್ಟು ಐತವ. ಹಾ, ಸಾಕರು ನೇವಾಗ ಸಾಕಿ ನನ್ ಯಾಕೆ ಬಾಯ್ಕಾಯಿ ಅನ್ನಿಸ್ದರಿ?
ಅಮ್ಯಾವ್, ಕೋಳಿ ಹುಚ್ಚಿರತ್ಕಲ್ಲ, ಅದ್ ಯಾಕಂಗ್ ಬೋದ? ಏ, ಬಾಯಿ ಮುಚ್ಕೊಂಡವ ಕಸ ಗುಡ್ಸು.
ನಿಂಗೇನ ಅಮ್ಮೆ? ಆ, ನಿಂಗೇನಾ? ಅದ್ ಯಾವ ಮುಂಡಾಟಿ ಕೋಳಿ ಐತದ ಬೈತಾವನೆ. ಬಾಯಿ ಮುಚ್ಕೊ ಹೋಗು, ಇಲ್ಲ ಗುಡಿಸ್ತಾಯ ಬಾ, ಗುಡ್ಸು ಬಾ.
ನಿನ್ಗೆ ಯಾವ ಮುಂಡ್ಯ ಬಾಯಿ ಕೊಡವ, ಹೋಗು ನಾ ಇಸಣಿ.
ನನ್ ಚಿಂತೆಗೆ ಒಳರ ಬಂದ್ರೆ ಬಾಯ್ ಕಟ್ತೆ ಕೊಡ್ಬಿಡ್ತೀನಿ ಲೋಪರ್ ಮುಂಡರ.
ಕಾಣಿಸ್ತಾ ಇದನಾ?
ಇಲ್ಲ ಕಣೋ, ಕಾಣಿಸ್ತಿಲ್ಲ. ಬ್ರೈಟ್ನೆಸ್ ಜಾಸ್ತಿ ಕೊಡು.
ಏ, ಫುಲ್ ಬ್ರೈಟ್ನೆಸ್ ಕೊಟ್ಟಿನಿ, ಕಾಣಿಸ್ತಾ ಇಲ್ವಾ?
ಇಲ್ಲ, ಕಾಣಿಸ್ತಿಲ್ಲ.
ಇವಾಗ ಇವಾಗ ಕಾಣಿಸ್ತಾ ಇದನಾ?
ಈಗಲೂ ಕಾಣಿಸ್ತಿಲ್ಲ, ಹೋಗೋ.
ಒಂದ್ ಬ್ಯಾಟ್ರಿ ಪಿಕಪ್ ಇಲ್ಲ, ಫುಲ್ ಬ್ರೈಟ್ನೆಸ್ ಕೊಟ್ರೆ ಡಿಸ್ಪ್ಲೇನೆ ಕಾಣಲ್ಲ. ಏ, ಯಾಕರಿ ಫೋನ್ ತಗೊಂಡು? ಏಯ್, Realme 14T mobile ತಕ, ಅದ್ರಲ್ಲಿ ಒಳ್ಳೆ ಬ್ಯಾಟ್ರಿ ಪಿಕಪ್ ಅದ ಮತ್ತೆ ಬ್ರೈಟ್ನೆಸ್ ಸಖತ್ತಾಗದ. ಹೌದಾ? ಎಲ್ಲಿ ಸಿಕ್ಕಿದ್ದು ಬಾಜಿ? ಪೂರ್ವಿಕಾ ಮೊಬೈಲ್ಸ್. ಹೌದು, ನಾವು ಹೋಗಿದ್ವಿ ಪೂರ್ವಿಕಾದಲ್ಲಿ Realme 14T mobile ನ ಪರ್ಚೇಸ್ ಮಾಡೋದಕ್ಕೆ. 20,000ದ Realme 14T mobile ನಲ್ಲಿ ಅಮೋಲೆಡ್ ಡಿಸ್ಪ್ಲೇ ಇದೆ. ಬರೀ ಅಷ್ಟೇ ಅಲ್ಲ, ವಿಡಿಯೋ ಕ್ಲಾರಿಟಿ ಅಂತೂ ಸಕ್ಕತ್ತಾಗಿದೆ. ಇದರಲ್ಲಿ 2100 nits peak brightness ಇದೆ. ಅದಕ್ಕೆ ಬಿಸಿಲಲ್ಲೂ ಸೂಪರ್ ವಿಸಿಬಿಲಿಟಿ ಕೊಡುತ್ತೆ. ಹಾಗೆ 6000 mAh huge battery ಇದೆ. ಇನ್ನು 45 watts fast charging support ಕೂಡ ಇದೆ. Dimensity 6300 processor ನ ಕೊಟ್ಟಿದ್ದಾರೆ. 50 MP main camera, 16 MP front camera, clarity ಮಸ್ತ್ ಇದೆ. ಮತ್ತೆ AI clear face, AI reflection, AI eraser, ಈ ತರ ಸುಮಾರು AI features ಇದೆ. ಇಷ್ಟೆಲ್ಲಾ ಫೀಚರ್ಸ್ ಇರೋ ಮೊಬೈಲ್ ನಾನಂತೂ ಪರ್ಚೇಸ್ ಮಾಡಿದೀನಿ. ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ನಿಮ್ಮ ಹತ್ತಿರದ ಪೂರ್ವಿಕಾ ಮೊಬೈಲ್ಸ್ಗೆ ಭೇಟಿ ಕೊಡಿ.
ಯಾರಿಗೆ ವಿಡಿಯೋ ಕಾಲ್ ಮಾಡ್ತಿದ್ದೆ ಮಾವ?
ನಿಮ್ಮ ಅತ್ತೆಗೆ ಕಣ್ಲಾ.
ಅತ್ತೆಗ?
ಹಾಯ್ ಬಂಗಾರಿ. ಯಾಕೆ ನಗಡಿ ಆಗೈತಾ? ನೀ ಹಿಂಗಿದ್ರೆ ಆಗಲ್ಲ, ಯಾವಾಗಲೂ ನಗಾಡ್ಕೊಂಡೇ ಇರ್ಬೇಕು ನೀನು. ಲೇ, ಏನಾಯ್ತು? ಮನು.
ಮಾವ, ಇದಕ್ಕೆ ಹಿಂಗ್ ತುಗುಡ್ಸ್ತಾ ಕುಂತಿದೆ?
ಅಯ್ಯೋ, ನಂಗೂ ಇದನ್ನ ಹೆಡ್ತಿಗೋರ ಹತ್ರ ಜಗಳ ಆಯ್ತಲ್ಲ, ನಾವು ಕಾಯ್ಕೊಂಡ್ ಕುಂತಿದ್ವಿ, ನಿದ್ದೆನೆ ಮಾಡ್ಲಿಲ್ಲ.
ಅದಕ್ಕೆ ಯಾಕೆ ಕುಂತಿದ್ದ?
ಅಯ್ಯ, ಈ ಕಾಂಗ್ರೆಸ್ನವರು ಉಚಿತ ಬಸ್ ಪ್ರಯಾಣ ಮಾಡಿದ್ರು ಮಹಿಳೆಯರ್ಗ, ಎಲ್ಲಿ ಒಂದ್ ಹೊತ್ಮೇಲೆ ತವ್ರ ಮನೆಗೆ ಹೊಟ್ಟೆ ಅಂದ್ಬಿಟ್ಟು ಕಾಯ್ಕೊಂಡ್ ಕುಂತಿದ್ವಿ.
ಅಣ್ಣ, ಅದಕ್ಕೆ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ ಹೋಯ್ತಾರಣ್ಣ.
ಅಯ್ಯೋ ಶಿವನ.
ಅಣ್ಣ, ನಿಂಗೆ ಎಷ್ಟು ಜನ ಮಕ್ಕಳು?
ನನ್ಗ ನನ್ನ ಹೆಂಡತಿ ಆಸೆ ಪಟ್ಟಂಗೆ ಹೆಣ್ ಮಗುನೂ ಆಯ್ತು, ನಾನ್ ಆಸೆ ಪಟ್ಟಂಗೆ ಗಂಡ್ ಮಗುನೂ ಆಯ್ತು.
ಹಂಗಾರೆ ಎರಡು ಮಕ್ಕಳು ನಿಂಗೆ?
ಅಯ್ಯ, ಇಲ್ಲ ಕಲ, ಒಂದೇ ಮಗು.
ಹೆಂಗಣ್ಣ, ಹೆಣ್ಣು ಪಾಪ ಆಯ್ತು ಅಂತೀಯ, ಗಂಡು ಪಾಪ ಅಂತೀಯ, ಒಂದೇ ಮಗು ಹೇಳ್ತೀಯ?
ಅಲ್ಲಿ ನೋಡಪ್ಪ ಅಲ್ಲಿ.
ಸರಿಯಾಗಿರ ಮಗನೇ ಹೊಡ್ತಿದೆ ಬಿಡು.
ಅವರ ಮಾತ್ರ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಿದ್ದೀರಿ, ನನ್ನನ್ನು ನೋಡಿ.
ಬರೀ ಇಂಥದೇ.
ಡ್ಯಾನ್ಸು ಡ್ಯಾನ್ಸ್ ನೋಡಿ ಅಂತ ಹೇಳಿದೆ.
ನಾನು ಕೋಳಿ ಬಿಡ, ನಿಮ್ಮ ಮನೆ ಹಾಳಾಗುರ, ನಿಮ್ಮ ಮನೆ ಹಾಳಾಗುರ, ನಾನು ಕೋಳಿ ಬಿಡ್ರ. ನೀನ್ ಹೆಂಡ್ತಿನ, ನಿನ್ ಗಂಡ್ತಿನ, ನಿಮ್ಮ ಅಪ್ಪ
ಈ ಮಟ್ಟಕ್ಕೆ ಬೋಯ್ತಾನೆ ಕೋಳಿ ಎತ್ಕೊಂಡ್
ಕೋಳಿ ರೋಸ್ಟ್ ಮಾಡೋ ಅಂದ್ರೆ
ನಮ್ನೆ ರೋಸ್ಟ್ ಮಾಡ್ತಾವಣ್ಣ.
ಯಾವ ಕೋಳಿ ನಿಮ್ ಅಂತ ಬಿಟ್ಬಿಡು ಬಿಟ್ಬಿಡು.
ನಿಮ್ಮ ಮಗನ್ ತಿನ್ನಾರ, ನಿನ್ ಹೆಂಡ್ತಿನ, ನಿನ್ ಗಂಡ್ತಿನ, ನಿಮ್ಮ ಅಕ್ಕಂಗಿರ್ತಿನ.
ನಿಂಗೇನಾಯ್ತಣ್ಣ?
ಅವೆಲ್ಲ ಹಂಗ್ ಬೈತಾವನ.
ಏನೇ ಸುಂದ್ರಿ?
ಹೇಳು ಸುಂದ್ರ.
ಗಾಂಚಲಿನೇ?
ಹ್ಞೂ, ಗಾಂಚಲಿನೇ.
ನೀನೆಲ್ಲ ನಿಮ್ಮ ಅಪ್ಪನ ಮಗಳು ಬಂದ್ರು ಬಿಡುದಿಲ್ಲ.
ಏಯ್ ಎಸಿ ಗೇಟ್ ಮುದವಿ, ನಮ್ಮ ಅಪ್ಪನ ಮಗಳು ನಾನೇ.
I love you.
I hate you, I hate you. Low Sundara, ನೋಡಿಲಿ ಯಾರೋ ಲೈನ್ ಹಾಕ್ಬಿಟ್ಟು ಮಡವಿ ಬಂದ್ಬಿಟ್ಟು.
ಯಾಕೆ ನಾನು RCB fan, ಈ ಸಲ ಕಪ್ ನಮ್ದೇ.
ಏ ಇರಮುದವೇ, ಅವನಾಗ ಹುಚ್ಚನಾಗದ ನೀನು.
ನಾನು ಹುಚ್ಚುನಾದ್ರೂ ಪರವಾಗಿಲ್ಲ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
Hi guys.
Hi Raghubira Desai.
Ani Ani Ani.
ಏನ ಅನಿ ಅನಿನಾ? ಇಲ್ಲ ಅನಿ ನೋಡಿಲ್ಲೇ.
ವಾಯ್
ಒರಿಜಿನಲ್ ಅನಿ, ಒರಿಜಿನಲ್ ಅನಿ.
ಏನ? ಅಯ್ಯ ನಾನು ಒರಿಜಿನಲ್ ಯಾಕಲ್ಲ?
ಒರಿಜಿನಲ್ ಅನಿ, ಒರಿಜಿನಲ್ ಅನಿ.
ಏಯ್ ಇವನೇನು ಡೂಪ್ಲಿಕೇಟ್ ಅನ್ಕೊಂಬಿಟ್ಟೆ?
ಡೂಪ್ಲಿಕೇಟ್ ಅನ್ಕೊಂಬಿಟ್ಟೆ ಕಪ್ಪಿ ಮುದಾವೆ.
Bye guys.
ಬಾಯ್.
ನಾನು ಒರಿಜಿನಲ್ ಯಾಕಲ್ಲ? ಅಯ್ಯ.
நம்மளை காப்பாற்றிக்கிறது பேர் ரவுடிசம்னா ரவுடிசம் பண்ணணும்.
ಏನ್ ಬರೀಲಿ, ನನ್ನ ಕಣ್ಣಲ್ಲಿ ಏನ್ ಕಾಣ್ತಾ ಇದೆ ಅದನ್ನ ಬರೀ.
ಹಾ, ಬರ್ದಾಯ್ತು.
ಏನ್ರಿ ಬರ್ದಿದ್ದೀರಾ?
ನಿಮ್ ಕಣ್ಣಲ್ಲಿ ಕಂಡಿದ್ದೆ ಇದು.
ನನ್ ಕಣ್ಣಲ್ಲಿ ಇದು ಕಾಣ್ತಾ? ಇಲ್ಲೇನ್ರಲ್ಲ ಮಾಡ್ತಿದಾರೆ ಕೂತ್ಕೊಂಡು?
ಇನ್ನೇನ್ ಮಾಡೋದು ಮಾವ, ಸುಮ್ ಕುಂತೀವಿ.
ಅದಕ್ಕೆಲ್ಲ ಸುಮ್ ಕೂತಿದಾರೆ. ಆ ನಿಮ್ಮ ಹಂಗ ನಾವು ಚಿಕ್ಕವರಾಗಿದ್ದಾಗ ಎಷ್ಟೆಷ್ಟ್ ಕಿತ್ ಗುಡಿಯಾಕ ತಿಂದು ಗೊತ್ತಾ? ಕಪಿಗಳೇ ಏನಾರ ಕಿತ್ ಗುಡಿಯಾಕಿ ಅವಾಗ ಜೀವನದಲ್ಲಿ ಉದ್ಧಾರ ಆಯ್ತಿದಾರೆ. ಆ ಕಡೆ ಬರ್ತೀನಿ.
ನಮ್ಮ ಮಾವ ಚಿಕ್ಕದ್ರಲ್ಲ ದೇನ್ ಕಿತ್ ಕುಡಿಯಕ್ತಿದ್ನಲ್ಲ ಅಂಕಲ. ಬರ್ಲಾ, ನಾವು ಕಿತ್ ಕುಡಿಯಕೊಂಡ್ ಬರ್ಲಾ.
ಈ ಬೈಕ್ ಏನ್ ಮಾಡ್ತಿದಾವಲ್ಲ ಇವು? ಇದೇನ್ ಮಾಡ್ತಿದಿರಲ್ಲ?
ನೀನೇ ಹೇಳ್ದಿಲ್ಲ ಮಾವ ಕಿತ್ ಕುಡಿಯಕು ಅಂತ. ಕಿತ್ತಿ ಕಿತ್ತಿ ಕುಡಿಯಕ್ಕೆ ನೋಡು ಮಾವ, ಎಷ್ಟ್ ಕುಡಿಯಕ್ಕೆ.
ಚೆನ್ನಾಗಿ ಕಿತ್ ಗುಡ್ಡೆ ಹಾಕ್ತಿದಾರಿ, ಕಿತ್ ಗುಡ್ಡೆ ಹಾಕಿ.
ಮತ್ತೇನಪ್ಪ ನಿಂದು ಹುಟ್ಟಿದಬ್ಬ ಇವತ್ತು? ಅಕ್ಕ ಅಕ್ಕ ನಮ್ಮ ಹುಡ್ಗಂದು ಇವತ್ತು ಹ್ಯಾಪಿ ಬರ್ತಡೇ ವಿಶ್ ಮಾಡಕ್ಕ, ಹ್ಯಾಪಿ ಬರ್ಡೇ ಅನ್ನಕ್ಕ, ಹುಟ್ಟಿದಬ್ಬ ಇವತ್ತು.
Happy birthday.
Thanks ಅಕ್ಕ.
Happy birthday to you.
Thanks ಅಕ್ಕ, thanks.
Happy birthday.
ನಂದಲ್ಲ ಅವಂದು.
Happy birthday.
Thanks ಅಕ್ಕ, ಕೊಡ್ರಿ ಕೈ.
Happy birthday to you.
Thanks ಅಕ್ಕ.
Happy birthday. Happy birthday to you.
ಏ ಯಾರು ಮಾತಾಡ್ಸಿದಲ್ಲಿ ನಾನು?
Happy birthday. Happy birthday. Happy birthday to you. Birthday. Happy birthday. Happy birthday.
Thank you so much, ಧನ್ಯವಾದಗಳು.
Happy birthday. Happy birthday.
Happy birthday.
Thanks ಅಕ್ಕ.
Happy birthday to you birthday.
100 ರೂಪಾಯಿ ತಂದು ಕೊಡು.
Happy birthday.
100 ರೂಪಾಯಿ ಚೇಂಜ್ ಇಲ್ಲ, mobile ಕೊಟ್ಬಿಡು ಅಲ್ಲಿ ಅವನು.
Happy birthday.
ಹೋಗಕ್ಕ ಹೋಗ್.
Happy birthday to you, to you birthday, hey, to you birthday, happy birthday, happy birthday, happy birthday.
ಎಲ್ಲ ನಿನ್ನಿಂದಲೇ.
ನನಗೆ ಹೆಂಗೆ ಗೊತ್ತಲ್ಲ ಯಾಕೆ ಹಂಗೆ ಮಾಡ್ತಾಳಂತ?
ಅಪ್ಪ, ಯಾಕಾರ ಹುಟ್ಟಿದ್ಮೇಲೆ ಅಪ್ಪ, ತಪ್ಪು ಹುಟ್ಟಿಬಿಟ್ಮೇಲೆ ನಾನು.
Happy birthday, birthday to you, happy birthday.
ಹಾ ಗಂಗಕ್ಕ.
ಬರಪ್ಪ ಇಲ್ಲಿ.
ಹೇಳಕ್ಕ.
ಓಹೋ, ಏನಪ್ಪ ನಿಂದು?
ನಂದೇನಕ್ಕ, ಏನಾರ ಕಾಣಕತ್ತ? ಏನಿಲ್ಲ.
ತಗೊಳಪ್ಪ.
ಕೊಡು ಮತ್ತೆ.
ಓಹೋ, ನಿನ್ ಲುಕ್ ಏನು, ಸ್ಟೈಲ್ ಏನು, ಜಿಂಗಿಲಕ್ಕಿ ಜಿಂಗಿಲಕ್ಕಿ ಬಾ.
ಏ ಜಿಂಗಿಲಕ್ಕಿ ಜಿಂಗಿಲಕ್ಕಿ, ನಾ ಬರಲ್ಲ. ಮುಕ್ಕಳ ಹೆಂಗ್ ಕೆಲಸ ಅದ ಬೇ, ನಾ ಹೊಕ್ಕಿ ನಡಿ.
ಓ ಮನು.
ಹೇಳಕ್ಕ.
ವಾ, ನಿನ್ ಹುಟ್ಟದ ಬಲ್ವೇನ ಇದು, ಅದಕ್ಕೆ ಈ ರೇಂಜ್ ಮಿಂಚ್ತಾ ಇದೆಯಾ?
ಹ್ಞೂ ಅಕ್ಕ, ಇವತ್ತು ನಂದು ಹ್ಯಾಪಿ ಹುಟ್ಟದಬ್ಬ.
ಕೊಡು ಹ್ಯಾಂಡ್.
ತಗೊಳಕ್ಕ, ಮತ್ತೆ ತೊಳೆದಿಲ್ಲ ಕೈ.
ಏಯ್, ತೊಳೆದಿದ್ದೀನಿ, ಕೊಡು.
ಯಪ್ಪ, ನನಗಂತೂ ನಂಬಿಕೆ ಇಲ್ಲಪ್ಪ ನಿನ್ ಮೇಲೆ.
ಚಮ್ ತಗೊಂಡ್ ಕೈ ತೊಳ್ಕೊಂಡಿದ್ದೀನಿ, ಕೊಡು.
ಕೈ ಅಂತೂ ಕೊಡೋದಿಲ್ಲ. ಸರಿ, ಒಂದೇ ನಿಮಿಷ ಇರು, ನನ್ಗೆ ಯಾವ್ದೋ ಫೋನ್ ಬರಕತೈತಿ. ಹಲೋ.
ಮಾತಾಡಲೇ ಬೋಳಿ ಮಗನೇ.
ಈಗ ನಿಮ್ಮ ತಲೆ ನನ್ನ ಮಗನೇ.
ಏ ಬಿಕನಾಸಿ.
ನಾನು ಸನ್ಯಾಸಿ.
ಇವತ್ತೈ ತಮಾಸಿ.
ಇದನ್ನ ನನಗೆ ಯಾಕೆ ಕೇಳ್ತಿ?
ಇವತ್ತರ ಜಳಕ ಮಾಡಲೇ ಬೇವರ್ಸಿ.
ಸೋಪ್ ಖಾಲಿಯಾಗಿದೆ ಚೌಕಾಸಿ.
ಸೋಪ್ ಖಾಲಿ ಆಯ್ತಾಯ್ತು, ಮಾಡಬೇಡ ಚೌಕಾಸಿ.
ನಿಜ ಹೇಳಕತ್ತೀನ ದರ್ಬೇಸಿ.
ನಿಮ್ ಗುಂಪಿನಲ್ಲಿ ಇಂಥ ಯಾರು ಫ್ರೆಂಡ್ಸ್ ಇದ್ರೆ ಶೇರ್ ಮಾಡ್ರಿ.
ಮೊದಲು ನಿನಿ ಮಾಡ್ತೀನಿ ನೋಡ್ಬೇ ಅಕ್ಕ.
ನಾನು ಜಳಕ ಮಾಡಿಲ್ಲ, ಬಾಯ್.
ತೂ ಹೊಲಸಿ, ನನಗೆ ಗೊತ್ತು ನೀನ್ ಸ್ನಾನ ಮಾಡಲ್ಲ ಅಂತಂದೇಳಿ. ಸೊ ಫ್ರೆಂಡ್ಸ್, ಅಕ್ಕನ ಬಗ್ಗೆ ಬಿಟ್ಟಾಕ.
ಹಾಯ್ ಗೈಸ್, ಹೇಗಿದ್ದೀರಾ ನೀನು?
ಸಖತ್ತಾಗಿದ್ದೀನಿ, ನೀನು?
ನಾನು ಚೆನ್ನಾಗಿ ಮುದ್ದಾಗಿದ್ದೀನಿ.
ನೀನ್ ಬಿಡು, ಏಡಿ ಮೀನು ಹಾವು ತಿನ್ಕೊಂಡ್ ಮಸ್ತಾಗಿರ್ತೀಯ. ಇವಾಗ ಎಲ್ಲಿದೀಯ ನೀನು?
ಔಟ್ ಆಫ್ ಇಂಡಿಯಾ ಅಲ್ಲಿ ಇದ್ದೀನಿ ಅಂತ ಯೋಚನೆ ಮಾಡ್ತೀರಲ್ವಾ?
ಹಾ.
ಇದೇ ಔಟ್ ಆಫ್ ಇಂಡಿಯಾ ಅಲ್ಲ ಗುರು.
ಮತ್ತೆ ಎಲ್ಲಿದೀಯಾ?
ಇದೇ ನನ್ನ ಊರು.
ಅದೇ ಯಾವ ಊರು?
ಪಡುಬಿದ್ರಿ.
ನನ್ನೂರು ತುಮರುಗುದ್ದಿ. ಅದೇನ್ ಕೈಯಾಗ ಹಿಡ್ಕೊಂಡಿಯಲ್ಲ, ಅದೇನು?
ದೊಡ್ಡ ಡಿಸ್ಕೋ ಮೀನು ತಕೋ.
ತೊದ್ಲು ಬೇಡ, ತಗೊಂಡ್ ಬಂದಿದ್ದೀನಿ ಅಂತ ಹೇಳು.
ಡಿಸ್ಕೋ ಮೀನು ಕೂಡ ತಕೊಂಡ್ ಬಂದಿದ್ದೀನಿ.
ಹೌದಾ, ನಾನು ಡಿಸ್ಕೋ ಶಾಂತಿ ಅನ್ಕೊಂಡೆ.
ಒಬ್ಬೊಬ್ಬ.
ನೀ ಆ ತರ ಸೌಂಡ್ ಮಾಡ್ಬೇಡ, ನೋಡೋರ್ಗೆ ಬೇರೆ ತರ ಕಾಣಿಸುತ್ತೆ.
ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ನಿನಗಾಗಿ ನನ್ನ ಬಾಳೆಲ್ಲ ಹುಡುಕಾಟ.
ಬರೀ ಇಂಥದೇ.
ದಯವಿಟ್ಟು ಎಲ್ಲಾರು ಒಂದ್ಸಲ ಈ ವಿಡಿಯೋ ನೋಡ್ಕೊಂಬರ್ರಿ.
ಇಷ್ಟ ನೋಡ್ರಿ ಜೀವನ. ಕಷ್ಟಪಟ್ಟ ತನ್ನ ಕುಟುಂಬಕ್ಕೋಸ್ಕರ 100-200 ರೂಪಾಯಿ ಕೂಲಿ ಮಾಡಿ ದುಡಿಯೋ ನಮ್ಮಂತ ಮಿಡಲ್ ಕ್ಲಾಸ್ ಮಂದಿಗೆ ಸಾವೊಳಗು ನೆಮ್ಮದಿ ಇರಂಗಿಲ್ಲ. ತಲೆ ಹಿಡ್ದ ತಲೆ ಹೊಡೆದ ಕೋಟಿ ಕೋಟಿ ದುಡ್ಡು ಲೂಟಿ ಮಾಡೋ ಕದೀಮ್ರ ಈ ಭೂಮಿ ಮೇಲೆ ಆರಾಮಿರ್ತಾರ. ನಿಯತ್ತಾಗಿ ತನ್ನ ಫ್ಯಾಮಿಲಿಗೋಸ್ಕರ ಕಷ್ಟಪಟ್ಟು ತನ್ನ ಪ್ರಾಣನೂ ಲೆಕ್ಕಿಸದೆ ಕೆಲಸ ಮಾಡೋ ಬಡವ ಮಾತ್ರ ಹಿಂಗ ಬೀದಿ ಹೆಣ ಆಗಿ ಮನಿಗ್ ಹೊಳ್ಳೆ ಬರ್ತಾನ. ಅಪ್ಪ ದೇವ್ರೇ, ಸಾವು ಕೊಡ, ಆದ್ರ ಈ ರೀತಿ ಸಾವು ಯಾರಿಗೂ ಕೊಡ್ಬೇಡ. ಕೆಲವೊಂದ್ ಸತ ನಮ್ ಜೀವನದಾಗ ಬರ್ಬಾರ್ದಂತ ಕಷ್ಟ ಬಂದಾಗ ನಾವು ಆ ದೇವ್ರಿಗೆ ಬೈತೀವಿ, ಏನ್ಪಾ ದೇವ್ರೆ, ಯಾರ್ ಜೀವನದಾಗೂ ಕೊಡ್ಲಾರ್ದಂತ ಕಷ್ಟನ ನೀ ನನ್ ಜೀವನದಾಗ ಹಾಕಿಯಲ್ಲ, ನನ್ ಹಣೆ ಬರನ ಹಿಂಗ್ ಬರ್ದಿಲ್ಲ ಅಂತೇಳಿ ನಮಗ್ ನಾವ ಕಣ್ಣೀರಿಡ್ತೀವಿ. ಆದ್ರೆ ಈ ಭೂಮಿ ಮೇಲೆ ನಮಗಿಂತ ಕಷ್ಟಪಡೋ ಜೀವಿಗಳು ಅದಾರ ನೋಡ್ರಿ ಒಮ್ಮೆ. ನೋಡ್ರಿ, ಎಲ್ಲಾರ್ ಜೀವನಾನು ಒಂದೇ ತರ ಇರಂಗಿಲ್ಲ. ಇವ್ರ್ ಪಡೋ ಕಷ್ಟದ ಮುಂದ ನಾವ್ ನೀವು ಪಡೋ ಕಷ್ಟ ಎದಕ್ಕೂ ಅಲ್ಲ. ಇದ್ದಿದ್ರಾಗ ಖುಷಿ ಪಟ್ಕೊಂತ ನೆಮ್ಮದಿ ಆಗಿರೋಣ.
ಕೀರ್ತಿ, ನೀನ್ ಇಲ್ದೆ ನನ್ ಬದುಕಿರಲ್ಲ, ಸತ್ತೋದೆ ಕಿಪ್ಪಿ ಕೀರ್ತಿ.
ಮೊಲ ಕೆಲ್ಸ ಮಾಡಪ್ಪ ದೇವ್ರ, ನಿನ್ನ ರೋದನೆ ನೋಡಾಕ್ ಆಗ್ವಲ್ತ.
ಅರ್ಥ ಮಾಡ್ಕೋ ಕೀರ್ತಿ.
ಅರ್ಥ ಮಾಡ್ಕೋ ವಾ ಕಿಪ್ಪಿ ಕೀರ್ತಿ. ಒಲ್ಲೆ ಅನ್ನಕೋಬೇಡ ವಾ ಕಿಪ್ಪಿ ಕೀರ್ತಿ. ನೀ ಏನ್ರ ಒಲ್ಲೆ ಅಂದಿ ಅನ್ಕೋ, ಇವ ಸತ್ತ ಹೋಗ್ಕಾನ.
ನೀನಿಲ್ಲ ನಾನ್ ಸತ್ತೋಗ್ತೀನಿ ಕೀರ್ತಿ. I love you ಕೀರ್ತಿ. ನನ್ ಮದುವೆ ಮಾಡ್ಕೋಬೇಕಷ್ಟೇ.
ಇಲ್ಲಾಂದ್ರ ಪೈಖಾನಿ ತೊಳೆಯೋ ಪೆನಾಯಿಲ್ ಬಾಯ ಹಾಕೊಂಡು ಗುಳು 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 ಮಾಡಿ ನುಂಗಿ ಸಾಯ್ತಾನಂತೇಳಿ ಹೆದರ್ಸೋ ಕಿಪ್ಪಿಗೆ ಒಪ್ಕೊಂತಾಳಕಿ ಟಕಳು ಮಾಮ.
ಯಾರಿಗ್ ನಾ ಇಷ್ಟ ಪಟ್ನಲ್ಲ ಅವ್ರ ನನ್ಗ್ ಸಿಗ್ಲೇ ಇಲ್ಲ.
ಹೌದ್ ಬಿಡ್ ಕಿಪ್ಪಿ, ನಾವು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಒಂದ್ ವಾರ ಇನ್ಸ್ಟಾಗ್ರಾಮ್ನಾಗ ಅದ ನೋಡಿವಿ.
ಯಾರಿಗ್ ಇಷ್ಟ ಪಡಾತಿಲ್ಲಲ್ಲ ಅವ್ರ ನನ್ ಪಡ್ಕೊಳಕ್ ಯಾಕಷ್ಟ್ ಕಷ್ಟ ಪಡಾತಾರ?
ಯಾಕಷ್ಟ್ ಕಷ್ಟ ಪಡಾಕುಂತೀಯೋ ಮುಲ್ಲಾ ಕಿಪ್ಪಿನ್ ಪಡ್ಕೊಳಕ?
ನನ್ ಕಿಪ್ಪಿ ನನ್ನನ್ನ ಮುತ್ತು ಮಾಮ ಅಂತ ಕರೆದು ಬಿಟ್ಲು ಕಣ್ರಿ.
ಒಂದಿನ ಕನಸ್ನಾಗ ಮಾಮ ಅಂದಿದ್ದಕ್ಕ ಈ ರೇಂಜಿಗೆ ಪ್ರೀತಿ ಹುಟ್ಟಿ ಬಿಟ್ಟೈತೆ ಆ ಕಿಪ್ಪಿ ಕೀರ್ತಿ ಮೇಲೆ. ನಮ್ಮ ಮಾಮಾಗ ನಾ ದಿನ ಮಾಮ ಮಾಮ ಅಂತೇಳಿ ಎಷ್ಟಂದ್ರು ಅವ್ನ್ ನನ್ನ ಮೇಲೆ ಒಂದೀಟು ಪ್ರೀತಿ ಹುಟ್ಟುವಲ್ದ.
ನೀನ್ ಇನ್ನೊಮ್ಮೆ ಹಿಂಗಂದ್ರೆ ಇಲ್ಲಿ ಬಾಳ ಹೋಗತಿ, ಮೆಸೇಜ್ ಕೊಡ್ಬಾಡು.
I love you ಮಾಮ.
ಬೋಸಡಿಕೆ.
ಬರೀ ಇಂಥದೇ.